ನೋಡ್ಕೊ ಬಂದ್ರು. ಹಲೋ.
ಅವರು ವೈಯಕ್ತಿಕವಾಗಿ ಕೊಡ್ತಾ ಇದ್ದಾರೆ, ಇದು ಸರ್ಕಾರದಿಂದ
ಅಡುಗೆ ಮನೆಗೆ ಇರ್ಬೇಕಲ್ಲ ಮನೆ.
ನಾವು ಯಾರ ಮನೆಗಿದ್ದಾರೆ ಈಗ?
ಜಲ ಜಲ
ಇವ್ರ ಮನೆಗಿದ್ದಾರೆ ನಾವು.
ಮಾವ ಮಾವರ ಮನೆ.
ಅಂದ್ರೆ ಬಟ್ಟೆ ಗಿಟ್ಟೆ ಏನಾದ್ರು ಇದಾದ್ರೆ ತಗೋ ಅಲ್ವಾ, ಬೆಡ್ಶೀಟು ಪಾತ್ರೆ.
ಇದು ಅವ್ರು ಕೊಟ್ಟಿರೋದು.
ಈಗ ಒಂದು ಲಕ್ಷದ ಎಷ್ಟು? ಒಂದು ಇಪ್ಪತ್ತಾ? ಒಂದು ಲಕ್ಷದ ಇಪ್ಪತ್ತು ಲಕ್ಷದ ಕೇಳವ, ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ರೂಪಾಯಿ ಸಿಗುತ್ತೆ.
ಮಾಡ್ಬೇಕಾಗಿತ್ತು.
ಏನೋ ಒಂದು ಸಣ್ಣದಾಗಿ ಮನೆ ಕಟ್ಕೊಂಡು ಇದು ಮಾಡ್ಕೊಳಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಲಿ ಮನೆ ಬರ್ತದೆ. ಈಗ ಒಂದು ತಿಂಗಳಲ್ಲಿ ಮನೆ ಬರ್ತಾವೆ. ಬಂದಾಗ ಫಸ್ಟ್ ಲಿಸ್ಟಲ್ಲೇ ನೀನು ಕೂಡ ಕೇಳ್ತೀನಿ. ಈಗ ಬರುತ್ತೆ, ಅಕೌಂಟಿಗೆ ಬರುತ್ತೆ ಈಗ. ಆಮೇಲೆ ಎನ್ ಆರ್ I ಜಿಯಲ್ಲಿ ಇದ್ರಲ್ಲಿ ಕೊಡೋಕೆ ಅವಕಾಶ ಇದೆ. ಪಂಚಾಯತಿಯಲ್ಲಿ ಒಂದು ಇಪ್ಪತ್ತು ಸಾವಿರ ಕೊಡೋಕೆ ಅವಕಾಶ ಇದೆ. ಹಾಂ, ಅದೊಂದು ಇಟ್ಕೊಳ್ಳಿ. ಮನೆ ನಾವು ಹಾಂ, ಆಯ್ತು ಆಯ್ತು. ಮನೆ ಬಂದ್ರೆ ನೋಡೋಣ, ಮನೆ ಬರಲಿ. ಈಗ ಸದ್ಯಕ್ಕೆ
ಅಲ್ಲಣ್ಣ ಹೋಗಲ್ಲಿ ಹೇಳೋದು.
ಮನೆ ಬಂದಿಲ್ಲ. ಬಹುಶಃ ಮನೆ ಹೊಸ ಮನೆ ಬಂದರೆ ಇನ್ನೊಂದು ತಿಂಗಳಲ್ಲಿ ಮನೆ ಬರ್ಬೋದು, ಅಥವಾ ಎರಡು ತಿಂಗಳು ಮನೆ ಆಗ್ಬೋದು. ಆಯ್ತಾ? ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಕೌಂಟಿಗೆ ಬರುತ್ತೆ. ಈಗ ನಾಳೆ ಒಂದು ವಾರದಲ್ಲಿ ಎಷ್ಟು ದಿನ ಆಗ್ಬೋದು ಮೇಡಮ್? ಯಾಕೆ ಬಂದಿದ್ಯಾ? ದುಡ್ಡು ಬಂದಿದ್ಯಾ? ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದಿದೆ. ನೀವು ಮನೆ ಕಟ್ಟ ಶುರು ಮಾಡ್ಕೊಳ್ರಿ, ಆಯ್ತಾ? ಪಾಯಗೆ ಹಾಕೊಳ್ಳಿ, ಫೌಂಡೇಶನ್ ಮಾಡಿ ಇಟ್ಕೊಳ್ಳಿ, ಜಿ ಪಿ ಎಸ್ ಮಾಡಿ ಫೌಂಡೇಶನ್ ಹಾಕಿ. ಆವಾಗ ಮನೆ ಬಂದ ತಕ್ಷಣ ಪಂಚಾಯತ್ಗೆ ಮೆಂಬರ್ ಯಾರು ಇಲ್ಲಿ? ಹಾ, ರೇಖೆ ಹೇಳು. ಬೇಡ, ನೀವೇ ಪಿ ಡಿ ಇದೆ ಅಲ್ವಾ?
ಎಸ್ ಸಿ ಅಂತಲ್ಲ, ಮನೆ ಇದ್ದೇ ಇರ್ತದೆ ಬಿಡಿ.
ಎಸ್ ಸಿ ಮನೆ ಇದ್ದೇ ಇರುತ್ತೆ. ಆ ಮನೆ ತಗೋ, ಅದ್ರಲ್ಲಿ ಒಂದು ಒಂದು ಲಕ್ಷ ಎಷ್ಟು ಚಿಲ್ಲರೆ ಬರುತ್ತೆ.
ಒಂದು ನಲವತ್ತೊಂಬತ್ತು.
ಆಮೇಲೆ ನಮ್ಮ ಪಂಚಾಯತ್ಗೆ ಒಂದು ಇಪ್ಪತ್ತು ಸಾವಿರ ಬರುತ್ತೆ. ಆ ಇದು ಎನ್ ಆರ್ I ಅಲ್ಲಿ ಮನೆ ಕಟ್ಕೋಬೋದಲ್ಲ, ಆರಾಮಾಗಿ ಒಂದು ಸಣ್ಣದಾಗಿ ಮನೆ ಕಟ್ಕೊಳ್ಳಿ, ಗೊತ್ತಾಯ್ತಾ? ಆಯ್ತಾ? ಮನೆ ಐದು ಸಾವಿರ ನಮ್ಮ ಹುಡುಗರು ಕೊಟ್ಟೋಗ್ಯಾರ, ಇನ್ನೊಂದು ಐದು ಸಾವಿರ ತಗೋ. ಅದು ಪಾತ್ರೆ ಗೀತ್ರೆ ತಗೋ ಅಂತ, ಟಾರ್ಪಲು ಪಾತ್ರೆ ಏನಾರು ಬೇಕಾ ತಗೋಬೇಕು, ಗೊತ್ತಾಯ್ತಾ? ಧೈರ್ಯಾಗಿರೋ. ನಿಮ್ಮ ಮಗಳು ಬಂದಾಳಲ್ಲ ಬೇದೂರಿಂದ. ಹಾ, ಓಕೆನಾ?
ಬೀಳಕ್.
ನಿಮ್ದಾ? ಇದು ಏ- ಇದಾಗಿದೆ ಅಲ್ವಾ? ವಾಲಿದೆ, ಯಾವ ಕಡೆ ವಾಲಿದೆ?
ಈ ಕಡೆ ಸ್ವಲ್ಪ
ಯಾವ ಕಡೆ ವಾಲಿದೆ?
ಆ ಕಡೆ ಸರ್, ಫುಲ್ ಆ ಕಡೆ ರೈಟ್ ಸೈಡ್ಗೆ ವಾಲಿದೆ ಸರ್.
ಕಂಬ ನಿಲ್ಲಲ್ಲ, ಈ ಜೋಳಿ ನಿಲ್ಲಲ್ಲ.
ನಿಲ್ಲ ನಿಲ್ಲ ನಿಲ್ಲಲ್ಲ ಈಗ ಅದು ಸದ್ಯ.
ಈಗ ಹೆಂಗ್ ಮಾಡ್ತಾರೆ ಮತ್ತೆ ಅವ್ರು ಅಲ್ಲೇ ಇರ್ತಾರ?
ಅದೇ ಅಮ್ಮಗೆ ಎಲ್ಲ ಮನೆನೇ ಇಲ್ಲ ಸರ್.
ಬೇರೆ ಜಾಗ ಇಲ್ಲಲ್ಲ ಸರ್ ಇರಕ್ಕೆ.
ಮನೆಗಳು ಸಿಗಲ್ಲ ಸರ್ ಈ ಸೈಡ್.
ಹ್ಮ್ ಏ ಎಲ್ಲೂ ಸಿಗಲ್ಲ ಬಿಡ್ರಿ.
ಅಲ್ಲ ಕಣ, ಈಗ ಏನಾದ್ರು ಒತ್ತಾರ ಕೊಡ್ಬೇಕಲ್ಲ, ಅಲ್ಲಿಂದ ಕೊಡಕ್ಕಾಗಿಲ್ಲ ನೀನು.
ಈಗ ಎಂತಾರು ಕೊಡ್ಬೇಕು ಸರ್ ಈ ಕಡೆಯಿಂದ ಸ್ವಲ್ಪ.
ಅಲ್ಲ, ಈಗ ಏನ್ ಮಾಡ್ತೀರಾ ಈಗ? ಹೊಸ ಮನೆ ಕೊಡೋ.
ಸರ್, ಈ ಸರಿ ಕೊಡ, ಈ ಸರಿ ಸವಲತ್ತು ಸರ್ ಅದಕ್ಕೆ.
ಹಾ, ತಗೊಂಬಿಡಿ, ಹೊಸ ಮನೆ ಕೊಟ್ಬಿಡಿ ಇವರಿಗೆ.
ಸರಿ ಸರ್.
ಹಾ, ಇದು ಖಾತೆ ಇದೆ ತಾನೇ?
ಡಿಮ್ಯಾಂಡ್ ಇದೆ ಸರ್, ಡಿಮ್ಯಾಂಡ್ ಇದೆ ಸರ್. ಇಲ್ಲ ಫಾರೆಸ್ಟ್ ಬರುತ್ತೆ, ಡಿಮ್ಯಾಂಡ್ ಇದೆ ಪಂಚಾಯತ್.
ಮಾಡ್ಬೋದಲ್ಲ?
ಡಿಮ್ಯಾಂಡ್ ಜಾಗದಲ್ಲಿ ಮಾಡ್ಬೋದು ಸರ್.
ಪಂಚಾಯತಿ ಮನೆ ಕೊಡ್ಬೋದು ಅಷ್ಟೇ.
ಪಂಚಾಯತ್ ಕೊಡ್ಬೋದು, ಅಲ್ಲೇ ಡಿಮ್ಯಾಂಡ್ ಇದೆ.
ಅಲ್ಲಿ ಬರಲ್ಲ.
ಪಂಚಾಯತ್ಗಿಂದಲ್ಲ.
ಅದೇ.
ಇದಕ್ಕೆ ಆ, ಇದು ಮಾಡ್ಬೇಕಾಯ್ತು. ಏನ್ ಮಾಡಿದಿರಿ? ಮಾಜರ್ ಮಾಡಿದಾರ?
ಹಾಂ ಸರ್, ನಿನ್ನೆ ಆಗಿದೆ ಸರ್, ನಿನ್ನೆ ಹಾಂ ಸರ್, ಹಾಗೆ ಮಾಡ್ಕೊಡ್ತೀವಿ ಸರ್.
ಫುಲ್ ಮಾಡ್ಬೇಕಾಯ್ತು, ಹೋಗಿದೆ ಅಂತ ಹೇಳಿ. ಹಾ ಮೇಡಮ್ ಅವರೇ, ಹಾ, ಇದೊಂದು ಫುಲ್ ಆಗ್ಲಿ, ಯಾಕಂದ್ರೆ ಬರಲ್ಲ ಇದು, ಉರುಳಿ ಹೋಗ್ಬಿಡುತ್ತೆ.
ಹೌದು, ಬರಲ್ಲ ಸರ್, ಖಂಡಿತ ಬರಲ್ಲ.
ಹಾ. ಈಗ ಇರಪ್ಪ, ಒಂದ್ ಕೆಲಸ ಮಾಡ್ಬೋದು. ಇವ್ರೆ ಯಾರು ಊರ್ನವ್ರು ಯಾರ್ರೀ? ಊರವ್ರೆ ಅಣ್ಣ, ಯಜಮಾನ್ರೆ, ಇದು ಸ್ವಲ್ಪ ತಗ್ಸ್ಬಿಡಿ. ಅರ್ಧ ತಗ್ಸ್ಬಿಟ್ರೆ ಆಮೇಲೆ ಅವ್ರು ಆ ಕಡೆ ಆರಾಮ ಸ್ವಲ್ಪ ಹೊತ್ತು ಇರ್ಬೋದು.
ಭಾರ ಕಡಿಮೆ ಆಗುತ್ತೆ.
ಕಾ- ಬಾ- ಭಾರ ತೆಗಿಬೇಕು. ಇಲ್ಲಾಂದ್ರೆ ಅದು ಆ ಕಡೆ ಹೋಗ್ಬಿಟ್ರೆ ಪೂರ್ತಿ ಮನೆ ಹೋಗುತ್ತೆ, ಮತ್ತೆ ಉಳಿಯಕ್ಕಾಗಲ್ಲ ಅವರು.
ಬುಡನೇ ಏನೂ ಇಲ್ಲ ಸರ್, ಬುಡನೇ ಎಲ್ಲ ಒರ್ಲೆ ಹಿಡಿದು ಬಿಟ್ಟಿದೆ.
ಇಲ್ಲಪ್ಪ, ನೀವು ಅದೇ ಪಂಚಾಯತಿ ಮನೆ ಕೊಡ್ಬೇಕಷ್ಟೇ.
ಇದು ಏನು ಆಗಲ್ಲ, ಇದು ಗಟ್ಟಿ ಇದೆ, ಇದು. ಇದು ಗಟ್ಟಿ ಇದೆ.
ಅದು ಟಾರ್ಪಲ್ ಹಾಕೊಂಡಿದ್ದಾರೆ.
ಅಲ್ಲ ಅಲ್ಲ, ಇದು ತೆಗೀರಿ, ಇಲ್ಲಿವರೆಗೆ ತಗ್ಸ್ರಿ. ಇಲ್ಲಿವರೆಗೆ ಫುಲ್ ತೆಗೆದು ಬಿಟ್ರೆ ಆಮೇಲೆ ಭಾರ ಕಮ್ಮಿ ಆದ್ಮೇಲೆ ಅದು ಇದಾಗಲ್ಲ. ಅದು ತಗ್ಸ್ಬೇಕು, ಊರವರೆಲ್ಲ ಸೇರಿ ಮಾಡ್ಬೋದು ನೋಡಿ.
ಮತ್ತೆ ಜೋರ್ ಮಳೆ ಬಂತಂದ್ರೆ ಇದು ಎಲ್ಲ ಹೋಗುತ್ತೆ.
ಮತ್ತೆ ಎಳ್ಕೊಂಡು ಹೋದ್ರೆ ಅಷ್ಟು ಹೋಗುತ್ತೆ.
ಬಿಟ್ಟಿದೆ ಅಲ್ಲಿ, ಒಂದು ಅರ್ಧ ಅಡಿ ಹೋಗಿದೆಯಲ್ಲ.
ಜಾಗ ಜಾಗ ಇಲ್ಲ, ಜಾಗ ಇಲ್ಲ, ಒಳಗಡೆ ಬರ್ತಾರೆ.
ಏ ಹುಷಾರು ಹುಷಾರು.
ಎರಡು ರೂಮು ಇದಾಗಿದೆ, ಎರಡು ರೂಮು ಇದಾಗಿದೆ.
ಜಾರು.
ಈಗ ಈಗ ದೇವಸ್ಥಾನ ಪೂಜೆ ಇದೆ.
ಮಳೆ ತಗೊಂಡೆ ಬಂದ್ರಲ್ಲ ಸರ್, ಬೆಳಗಿನ ನಿಮಗೆ ಹೋಗಿ ಗೊತ್ತು.
ಹಲೋ, ಎಂತ ಇಲ್ಲ ಎಂತ ಇಲ್ಲ,
ಇದೆಲ್ಲ ಆಯ್ತಲ್ಲ? ಮತ್ತೆ ಎಲ್ಲ
ಚೆನ್ನಾಗಿಲ್ಲ. ಇಲ್ಲಿ ಮಂಜಾರ್ ಮನೆ ನೋಡ್ಕೋಗಿ ಬಿದ್ದಿತ್ತಲ್ಲ, ನೋಡ್ಕೋಗಿ ಬಂದಿದ್ರು.
ಅಂಗನವಾಡಿ
ಹಾಂ, ಹಲೋ.
ಚೂರು ತಕ್ಕ ಬಿಡಿ.
ಏ ಬಾರಲೇ,
ಅದೇ.
ಸಾಕಲ್ಲ, ಮಾಡು ಮಾಡು.